ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಕೂಡ ತನ್ನ ಮಣ್ಣಿನ ಬೇರನ್ನು ಮರಿಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಪ್ರಭುದೇವರು ತಾನು ಹುಟ್ಟಿ ಬೆಳೆದ ಮಣ್ಣನ್ನು ಎಂದಿಗೂ ಮರ್ತಿಲ್ಲ. ಆ ಮಣ್ಣಲ್ಲಿದ್ದಂತಹ ಒಂದು ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ.
ನಾವು ಹುಟ್ಟಿದ ಮಣ್ಣಲ್ಲಿ ನಾವು ಏನೇ ಮಾಡಿದ್ರೂ ತೃಪ್ತಿ ಇರಲ್ಲ ಅಲ್ವಾ? ಈ ದೇವಸ್ಥಾನ ಕಟ್ಟಿರೋದ್ರಿಂದ ನಮ್ಗೆ ತುಂಬ ತುಂಬ ಇಷ್ಟ ಆಗದ. ನಾನಾಗಿ ಮಾಡಲ್ಲ, ದೇವ್ರಾಗಿ ಮಾಡಿಸ್ಕೊತಾವನ ಅಷ್ಟೇ. ಅದೇ ನನಗೆ ಭಾರಿ ತೃಪ್ತಿಯಾಗಿರೋದು. ಅಮ್ಮ ಹೇಳಿದ್ರೆ ಕೇಳಲೇಬೇಕು ತಾನೆ. 10 ದಿನ ಇದ್ರು ಕೇಳಬೇಕು, 15 ದಿನ ಹೇಳಿದ್ರು ಕೇಳಬೇಕು. ಇಲ್ಲಿ ಅವನಿಗೂ ಇಲ್ಲೇ ಬೆಳೆದು ಹುಟ್ಟಿ ಬೆಳೆದಿರೋದ್ರಿಂದ ಇಲ್ಲಿ ಮಾಡಿರೋರೆಲ್ಲ ಅವ್ನ ಫ್ರೆಂಡ್ಗಳೇ. ಊರಿಂದ ಊಟ ಎಲ್ಲ ತಗೊಂಡು ಬಂದು ಫ್ರೆಂಡ್ಗಳೆಲ್ಲ ಕರ್ಕೊಂಬಂದು ಇಲ್ಲೇ ಊಟ ಗೀಟ ಮಾಡ್ಕೊ ಹೋಯ್ತಾನೆ. ಇಲ್ಲೇ ಇದೆ ತಮ್ಮ ಕೂತ್ಕೊಂಡು.
ನಾನು ಒಬ್ಬ ಸ್ಟಾರು ಆ ಥರ ಅಂದ್ಕೊಂಡಿಲ್ಲ. ಅವರು ನಮ್ಮ ಅದೃಷ್ಟ ಅದು. ಅವರು ಆ ವ್ಯಕ್ತಿ ಒಂದು ನಮ್ಗೆ ಇಲ್ಲಿ ಸಿಕ್ಕಿರೋದು ಅದೊಂದು ನಮಗೊಂದು ಅದೃಷ್ಟ.
ಸರಳವಾದ ವ್ಯಕ್ತಿ ಹೇಳ್ಕೋಬೇಕು ಅಂದರೆ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಅವ್ರ ತಾಯಿ ಆಸೆಯಂತೆ ಹಿಂದೆ ಅವರು ಒಂದು 4 ವರ್ಷದ ಹಿಂದೆ ಗೋಪುರ ಇದೆಲ್ಲ ಅವರೇ ನಿರ್ಮಾಣ ಮಾಡಿದ್ದು ಅವ್ರ ತಾಯಿ. ಅವ್ರ ತಂದೆ ತಾಯಿಗೋಸ್ಕರ ಇದು ಇವತ್ತು ಪ್ರಭುದೇವರು ಮುಂದಿನ ಕಾಮಗಾರಿನ ಅವರೇ ಮಾಡಿದ್ರು. ಎಲ್ಲ ಪ್ರಭುದೇವರೇ ಇವತ್ತು ನಿಂತು ಇವತ್ತು ಕಾರ್ಯವನ್ನು ಯಶಸ್ವಿಯಾಗಿ ಕಾರ್ಯ ಮಾಡಿದ್ದಾರೆ. ದೇವತೆ ಬಗ್ಗೆ, ದೇವ್ರ ಬಗ್ಗೆ ಭಾರಿ ಅಭಿಮಾನ. ಅವರೇ ಹೋಮ ಎಲ್ಲನೂ ಅವರೇ ನಿಂತು ನಿರ್ವಹಿಸಿದ್ರು ಇದುವರೆಗೂ.
ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಕೂಡ ತನ್ನ ಮಣ್ಣಿನ ಬೇರನ್ನು ಮರಿಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಅದನ್ನು ಅಕ್ಷರಶಃ ಪಾಲನೆ ಮಾಡ್ಕೊಂಡ್ಬಂದಿರೋರು ನಮ್ಮ ಇಂಡಿಯನ್ ಮೈಕಲ್ ಜಾಕ್ಸನ್ ಖ್ಯಾತಿಯ ಭಾರತದ ಸೂಪರ್ ಸ್ಟಾರ್ ಪ್ರಭುದೇವ್ ಅವರು. ಹೀಗಾಗಿ ಎಷ್ಟೇ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದರೂ ಕೂಡ ಪ್ರಭುದೇವರು ತಾನು ಹುಟ್ಟಿ ಬೆಳೆದ ಮಣ್ಣನ್ನು ಎಂದಿಗೂ ಮರ್ತಿಲ್ಲ. ಅದಕ್ಕೆ ಉದಾಹರಣೆ ಅಂತ ಅಂದರೆ ತಾನು ಹುಟ್ಟಿ ಬೆಳೆದ ಆ ಮಣ್ಣಲ್ಲಿದ್ದಂತಹ ಒಂದು ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಗಾಗಿ ವಿಚಾರವಾಗಿ ಕುರಿತಾಗಿ ಮಾತಾಡೋದಕ್ಕೆ ಅವರ ಪ್ರಭುದೇವರ ತಾಯಿ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಅಮ್ಮ, ಮೊದಲನೇದಾಗಿ ಪ್ರಭುದೇವರಂದರೆ ಇಡೀ ದೇಶಕ್ಕೆ ಅಲ್ಲ ವಿದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದವರಮ್ಮ. ಒಬ್ಬರು ತಾಯಿಯಾಗಿ ಅಮ್ಮ, ಮಗನ ಬಗ್ಗೆ ಏನು ಹೇಳ್ತೀರಾ? ಎಷ್ಟು ಹೆಮ್ಮೆ ಇದೆ ಅಮ್ಮ?
ಹೆಮ್ಮೆ ಅಂದರೆ ಈಗ ನಾವು ಹುಟ್ಟಿದ ಮಣ್ಣಲ್ಲಿ ನಾವು ಏನೇ ಮಾಡಿದ್ರೂ ತೃಪ್ತಿ ಇರಲ್ಲ ಅಲ್ವಾ? ಈ ದೇವಸ್ಥಾನ ಕಟ್ಟಿರೋದ್ರಿಂದ ನಮ್ಗೆ ತುಂಬ ತುಂಬ ಇಷ್ಟ ಆಗದೆ. ನಾನು ಮುಂಚೆನೇ ಲಿಂಗ ಪೂಜೆ ಮಾಡೋರು ಗೊತ್ತಾಯ್ತಲ್ಲ, ನಾವು ಲಿಂಗಾಯತರಾಗಿರೋದ್ರಿಂದ ಲಿಂಗ ಪೂಜೆ ಮಾಡ್ತೀವಿ. ಹಾಗೆ ಲಿಂಗಗಳು ಕಂಡ್ರೆ ನಂಗೆ ಭಾರಿ ಇಷ್ಟ. ನಾನು ಚಿಕ್ಕವಳಿಂದ ಬೇರೆ ಬೇರೆ ದೇವಸ್ಥಾನದಲ್ಲೂ ನಾನು ಇದು ಮಾಡಿದ್ದೀನಿ. ಈ ದೇವಸ್ಥಾನ ನಾವು ಚಿಕ್ಕವಳಾದಾಗ ಇಲ್ಲಿ ಒಂದು ಸ್ವಲ್ಪ ಜಾಗ ತಗೊಂಡಿದ್ದೆವು. ನಮ್ಮ ಮಕ್ಕಳು ಚಿಕ್ಕವರಾಗಿದ್ದಾಗಲೇ ಇದು ಪಾಳೊಡ್ದಂಗೆ ಬಿದ್ದೋಗ್ಬಿಟ್ಟಿತ್ತು. ಅದನ್ನು ನಾನು ಸ್ವಲ್ಪ ಸುಮಾರಾಗಿ ಕಟ್ಸಿದೆ. ಅದು ನನ್ನ ಮಗ ನೋಡ್ಬಿಟ್ಟು ಇನ್ನೂ ಚೆನ್ನಾಗಿ ಕಟ್ಸ್ತೀನಿ ಬಿಡಮ್ಮ ಅಂತ ಕಟ್ಸಿದ್ದಾನೆ ಅಷ್ಟೆ.
ಅಮ್ಮ, ಇದು ಆ್ಯಕ್ಚುಲಿ ಇದು ತಮ್ಮ ಆಸೆ ಅಂತೆ ಅಮ್ಮ. ಇದೊಂದು ಚೋಳರ ಕಾಲದ ದೇವಸ್ಥಾನ, ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ತಮ್ಮ ಬಹುದಿನಗಳ ವರ್ಷಗಳ ಆಸೆ ಅಂತೆ ಅಮ್ಮ.
ಆಸೆ ಅಂದರೆ ಯಾವಾಗಲೂ ನಾನು ದೇವಸ್ಥಾನ ನೋಡೋದಿಲ್ಲ, ಏನಾರು ನೋಡಿದ ತಕ್ಷಣ ಇದಕ್ಕೇನಾರು ಮಾಡಬೇಕಲ್ಲ ಅಂತ ನನಗೆ ತುಂಬ ಆಸೆ. ಅದರಿಂದ ಎಲ್ಲಿಯಾರು ಹೋದ್ರೆ ಒಂದು ನಾನಾಗಿ ಮಾಡಲ್ಲ, ದೇವ್ರಾಗಿ ಮಾಡಿಸ್ಕೊತಾವನ ಅಷ್ಟೇ.
ಅದೇ ನನಗೆ ಭಾರಿ ತೃಪ್ತಿಯಾಗಿರೋದು.
ಓಕೆ, ಈ ವಿಚಾರವಾಗಿ ಪ್ರಭುದೇವ ಸರ್ ಅವ್ರ ಹತ್ರ ಮಾತಾಡಿದ್ದೀರಾ ಅಮ್ಮ, ಹಿಂಗೊಂದು ನನ್ನ ದೇವಸ್ಥಾನ ಇದೆ ಅಪ್ಪ, ಹಿಂಗೆ ಹಿಂಗೆ ಅಥವಾ ಅದು?
ಇಲ್ಲ, ಅದು ಬಂದು ಕರ್ಕೊಂಡು ಬಂದೆ ಒಂದಿನ ತೋರಿಸ್ದೆ. ಹಾಗೆ ಸುಮ್ಮನೆ ಇವನು ನೀರು ಈ ಥರ ಇರೋದೆಲ್ಲ ಅವ್ನಿಗೆ ತುಂಬ ಇಷ್ಟ. ಸುಮ್ಮನೆ ಬರುವಾಗ ಇದೇನೋ ದೇವಸ್ಥಾನ ಅಂದಾಗ, ಇದು ಒಂದು ದೇವಸ್ಥಾನ, ಇದು ನಾನೇ ಇದು ಮಾಡಿರೋದು, ಇನ್ನೂ ಚೆನ್ನಾಗಿ ಕಟ್ಸ್ಬೋದಲ್ಲ, ನಾ ಕಟ್ಸ್ತೀನಿ ಬಿಡಮ್ಮ ಅಂತ ಕಟ್ಸ್ದೆ ಅಷ್ಟೇ.
ಓಕೆ ಅಮ್ಮ, ಇನ್ನು ಈ ದೇವಸ್ಥಾನದ ವಿಶೇಷತೆ ಏನು? ಇದು ಮೂಲ ದೇವರು ಅದು ಇಲ್ಲಿಂದನೇ ಅಥವಾ ಗ್ರಾಮಸ್ಥರೇ ಕಟ್ಟಿದ ದೇವಸ್ಥಾನ ಅಥವಾ ಇದು ಆ ಚೋಳರ ಅವಾಗಿನ ಕಾಲದಲ್ಲಿ ಒಂದು ಇತಿಹಾಸ ಇದೆ ಅಂತ?
ಆವಾಗಲಿಂದ ಚೋಳರ ಕಾಲದಿಂದ ಇರೋದು ದೇವಸ್ಥಾನನೇ.
ಓಕೆ
ಅದೇ ಅದು ಎಲ್ಲ ಒಡೆದು ಬಿದ್ದೋಗ್ಬಿಟ್ಟಿತ್ತು, ಒಂಚೂರು ಕರೆಕ್ಟಾಗಿ ಇರಲಿಲ್ಲ, ಮಣ್ಣು ಪಾಲಾಗ್ಬಿಟ್ಟಿತ್ತು, ಎಲ್ಲ ತೂತು ಬಿದ್ದೋಗಿ ಗೋಡೆ ಎಲ್ಲ ಬಿದ್ದೋಗಿತ್ತು. ಅದನ್ನ ನೋಡ್ಬಿಟ್ಟು ನಾನು ಮಾಡಿಸ್ದೆ.
ಓಕೆ, ಇವಾಗ ದೇವಸ್ಥಾನದಲ್ಲಿ ಏನೆಲ್ಲ ವಿಶೇಷ ಕಾರ್ಯಕ್ರಮ ಇತ್ತಮ್ಮ ಜೀರ್ಣೋದ್ಧಾರ ಪ್ರಯುಕ್ತ? ಯಾವೆಲ್ಲ ಕಾರ್ಯಕ್ರಮಗಳಿತ್ತು? ಬೆಳಿಗ್ಗೆಯಿಂದ ಏನು ಹೋಮ ಹವನಗಳು ಯಾವ ರೀತಿ ಇತ್ತಮ್ಮ?
6 ಗಂಟೆಯಿಂದ 11 ಗಂಟೆ ಗಂಟ ನಡೀತು. ಬೆಳಿಗ್ಗೆನೂ 6 ಗಂಟೆಯಿಂದ 12 ಗಂಟೆ ಗಂಟೆ ಹೋಮ ಎಲ್ಲ ನಡೀತು.
ಅಮ್ಮ, ಇನ್ನು ಪ್ರಭುದೇವರ ಸಮಯ ಅಂತ ಅಂದರೆ ಭಾಳ ಒಂದು ನಿಮಿಷ ಕೂಡ ಅದು ಅತ್ಯಮೂಲ್ಯ, ಅದು ಅಷ್ಟು ಸುಲಭವಾಗಿ ಯಾರಿಗೂ ಸಿಗಲ್ಲ. ಅಂಥದ್ರಲ್ಲಿ 2 ದಿನಗಳ ಕಾಲ ಇದೇ ಊರಲ್ಲಿ ಇದ್ದು ಎಲ್ಲ ಪೂಜಾ ಕಾರ್ಯಗಳಲ್ಲೂ ಭಾಗಿಯಾಗಿದ್ದಾರೆ ಅಂತ ಕೇಳ್ಪಟ್ವಿ ಅಮ್ಮ. ಅದ್ರ ಬಗ್ಗೆ ಹೇಳೋದಾದ್ರೆ ಅಮ್ಮ.
ಅಮ್ಮ ಹೇಳಿದ್ರೆ ಕೇಳಲೇಬೇಕು ತಾನೆ, 10 ದಿನ ಇದ್ರು ಕೇಳಬೇಕು, 15 ದಿನ ಹೇಳಿದ್ರು ಕೇಳಬೇಕು. ಹಾಂ, ಅವ್ರನ್ನ ನಾವು ಅವ್ರು ಯಾವ ಥರ ಮಾಡಿದ್ದೇವೋ ಆ ಥರ ಅವರು ಬೆಳ್ಕೊಂಡು ಹೋಗವ್ರ. ನಾನು ಈಗ 2 ದಿನ 3 ದಿನ ಅನ್ನೋದು 10 ದಿನ ಕೂಡ ನೀನು ಬಂದು ಮಾಡಬೇಕು ಅಂದ್ರೆ ಮಾಡ್ಕೊಂಡು ಹೋಯ್ತಲೇ ಹೋಯ್ತಾನ. ಇಲ್ಲಿ ಅವನಿಗೂ ಇಲ್ಲೇ ಬೆಳೆದು ಹುಟ್ಟಿ ಬೆಳೆದಿರೋದ್ರಿಂದ ಇಲ್ಲಿ ಮಾಡಿರೋರೆಲ್ಲ ಅವ್ನ ಫ್ರೆಂಡ್ಗಳೇ. ಇವತ್ತು ದೇವಸ್ಥಾನದಲ್ಲಿ ನಿಂತ್ಕೊಂಡು ಮಾಡಿರೋರು ಅವ್ರ ಫ್ರೆಂಡೇ. ಇಲ್ಲಿ ಇರೋರು, ಇಲ್ಲಿ ನಮ್ಮ ಸುತ್ತ ಇರೋರೆಲ್ಲರೂ ನಮ್ಮ ಸ್ವಂತದವರೇ. ಅದರಿಂದ ಎಲ್ಲರೂ ನಮ್ಗೆ ತುಂಬ ಎಲ್ಲರ ಮೇಲೂ ನಮ್ಗೆ ಪ್ರೀತಿ ಅದ. ಅದೇ ಥರ ಇವ್ರುಗಳಿಗೂ ನಮ್ಮ ಮೇಲೆ ಪ್ರೀತಿ ಅದ.
ಅಮ್ಮ, ಇದ್ರ ಬಗ್ಗೆ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಹೇಳಿದ್ರು ಅವ್ರಿಗೆ ದೂರ ಗ್ರಾಮದ ಬಗ್ಗೆ, ಮೂಗೂರ್ ಬಗ್ಗೆ, ಸ್ನೇಹಿತರ ಬಗ್ಗೆ ಎಲ್ಲ ಹೇಳಿದ್ರು ಅಮ್ಮ. ಅವಾಗ ಅವಾಗ ಬರ್ತಿರ್ತಾರ? ಎಷ್ಟು ತಿಂಗಳು ವರ್ಷಕ್ಕೂ?
ಹಂಗೆಲ್ಲ ಬರಲ್ಲ, ಟೈಮ್ ಸಿಕ್ತಾಗಲೆಲ್ಲ ಬರ್ತಾನೆ.
ಹಾಂ ಹಾಂ
ಯಾಕಂದರೆ ತುಂಬ ವರ್ಷ ನಾನು ಅಲ್ಲೇ ಇದ್ದೆ, 50 ವರ್ಷ. ಇವಾಗ ಒಂದು 8 ವರ್ಷದಿಂದ ಇಲ್ಲಿದ್ದೀನಿ. ಅವಾಗವಾಗ ನಾವು ಹೋಗಲಿಲ್ಲ ಅಂದರೆ ಅವರೇ ಬಂತಾರೆ, ಅವ್ರು ಬರ್ದೇವ್ದಾಗ ಬನ್ನಿ ಅಂತಾರೆ, ನಾವು ಹೋಯ್ತೀವಿ. ಈ ಫ್ರೆಂಡ್ಗಳ ನೋಡಿದಾಗಲೆಲ್ಲ ಮಾತಾಡ್ತಾರೆ. ಇಲ್ಲಿಗೆ ಬಂದು ಊಟನೂ ಮಾಡ್ತಾರೆ. ಭಾಳ ಎಲ್ಲ ಹಾಕಿಸ್ಕೊಂಡು ಊರಿಂದ ಊಟ ಎಲ್ಲ ತಗೊಂಡು ಬಂದು ಫ್ರೆಂಡ್ಗಳೆಲ್ಲ ಕರ್ಕೊಂಬಂದು ಇಲ್ಲೇ ಊಟ ಗೀಟ ಮಾಡ್ಕೊ ಹೋಯ್ತಾನೆ. ಇಲ್ಲೇ ಇದೆ ತಮ್ಮ ಕೂತ್ಕೊಂಡು.
ಇದೊಂದು ಸ್ವಲ್ಪ ದೇವಸ್ಥಾನ ಒಂದು ಅಳ್ಪಟ್ಟಿತ್ತು. ಹಾಗಾಗಿ ಇದೊಂದು ರಾಮಲಿಂಗೇಶ್ವರ ರಾಮರು ಒಂದು ತಪಸ್ ಮಾಡ್ತಿದ್ರಂತೆ. ಹಾಗಾಗಿ ಆಂಜನೇಯನ್ಗೆ ಮರಳಲ್ಲಿ ಅವರು ಲಿಂಗ ಮಾಡಿದ್ರಂತೆ. ಹಾಗಾಗಿ ಆ ಮರಳಲ್ಲಿ ಮಾಡಿರ್ಬೇಕಾದ್ರೆ ಅವರು ಮಳೆ ಬಂದು ಲಿಂಗ ಇದಾಗಿತ್ತು, ಬೆಳ್ಕರ್ದ ಐತಂತೆ. ಆಂಜನೇಯನ ಸ್ವಾಮಿನ ಈ ಲಿಂಗ ತಗೋಬೋಗಂತ ಕಳಿಸು, ಅವ್ನು ಬೆಳ್ಕರದ ಮೇಲೆ ಅಲ್ಲಿ ಗೊತ್ತಾಯ್ತಂತೆ ಆಂಜನೇಯನಿಗೆ. ಅದಕ್ಕೆ ಏನು ಮಾಡಿದ್ರು, ಇಲ್ಲಿ ಲಿಂಗ ಬಿಟ್ಟು ಹೋದರು. ಹಾಗಾಗಿ ಇಲ್ಲಿ ಆ ಪುರಾತನ ಕಾಲದಲ್ಲಿ ಒಂದು ಚೋಳರು ಒಂದು ಮಾಡಿರೋ ಆ ದೇವಸ್ಥಾನ ಒಂದು ಹದಗೆಟ್ಟಿರೋದ್ರಿಂದ ಇವರು ಒಂದು ಇಲ್ಲೊಂದು ಜಮೀನು ಪರ್ಚೇಸ್ ಮಾಡಕ್ಕೆ ಬಂದರು. ಯಾರು ಪ್ರಭುದೇವ ಫಾದರು ಬಂದಾಗ ಈ ದೇವಸ್ಥಾನ ಕೈ ಮುಕ್ಕೊಂಡು ಹೋದರು. ಬಟ್ ಅವ್ರ ಅಮ್ಮ ಬಂದು ಕೂಡ ನೋಡಿ, ಆಮೇಲೆ ಈ ದೇವಸ್ಥಾನ ನೋಡಿ ಇಲ್ಲೊಂದು ದೇವಸ್ಥಾನ ಕಟ್ಟಬೇಕಲ್ಲ ಅಂದ್ಬಿಟ್ಟು ಅವತ್ತು ಸ್ಟಾರ್ಟ್ ಮಾಡಿ ಅವರು. ಅವತ್ತು ವೈಸ್ ಚೇರ್ಮನ್ ಮಹಾದೇವಪ್ಪ ಅಂದ್ಬಿಟ್ಟು ಪ್ರಭುದೇವ ತಾತ ಅವರು ಒಂದು ನಿಂತ್ಕೊಂಡು ಕಟ್ಸಿದ್ರು. ಇದು ಇವರು ದುಡ್ಡು ಹಣಕಾಸು ವಿಚಾರ ಎಲ್ಲ ಇವರು ಪ್ರಭುದೇವ ಅಮ್ಮ ಅಪ್ಪನೇ ಕೊಟ್ಟಿದ್ದು. ಅವರು ನಿಲ್ಲಿಸಿ ಎಲ್ಲ ಮಾಡಿ ಬಿಲ್ಡಿಂಗ್ ಎಲ್ಲ ಇದು ಮಾಡಿದ್ರು. ಅದು ಒಂದು ಇಷ್ಟು ವರ್ಷ ಆದಮೇಲೆ ಅದು ಹಾಳಾಗಿತ್ತು. ಹಾಗಾಗಿ ಇವರು ಒಂದು ಇವಾಗ ಏನು ಮಾಡಿದ್ರು, ಇವ್ರು ಬಂದು ನೋಡಿ ಗೋಪುರ ಎಲ್ಲ ಹದಗೆಟ್ಟಿದೆ ಅಂದ್ಬಿಟ್ಟು ಹೊಸ್ದಾಗಿ ಇವರು ಗೋಪುರ ಒಂದು 15-18 ಟೋಟಲಿ ತಾಯಿ ಮತ್ತು ಪ್ರಭುದೇವ ಇವರಿಬ್ಬರು ಸೇರಿಸಿ ಒಂದು 25-30 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನ ಕಟ್ಸಿದ್ದಾರೆ. ಮತ್ತು ಸಿಂಪಲ್ಲಾಗೇ ಬಂದು 2 ದಿನ ಇಲ್ಲಿ ಒಬ್ಬ ದೊಡ್ಡ ಸ್ಟಾರ್ ಆಗಿದ್ರು ಕೂಡ ಸಿಂಪಲ್ಲಾಗಿ ಬಂದು ಇಲ್ಲಿ ನಿಂತ್ಕೊಂಡು ಜನಗಳ ಜೊತೆಲಿ ಸಹಕರಿಸಿ ಈ ನಮ್ಮ ಸಾಂಪ್ರದಾಯಿಕ ಶಾಸ್ತ್ರ ಥರನೇ ನೈಟು ದೇವ್ರು ತಂದು ಇದೆಲ್ಲ ಮಾಡಿ ಬೆಳಗ್ಗೆನೂ ಇದ್ದು 4:30ಗೆ ಬಂದು ಹೋಮ ಎಲ್ಲ ಮಾಡಿ ಎಲ್ಲ ಪ್ರತಿಯೊಂದು ನಮ್ಮ ಸಂಪ್ರದಾಯ ಪ್ರಕಾರನೇ ಮಾಡಿ ಕಳಸೆ ಏರಿಸಿ ಮೇಲ್ಗಡೆ ಎಲ್ಲ ಮಾಡಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ಬಂದ ಭಕ್ತಾದಿಗಳಿಗೆ ಪ್ರಸಾದ ಹಾಕಿ ಎಷ್ಟಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಮಾಡಿದ. ಅವ್ರು ಒಂದು 2,000 ಜನವರೆಗೂ ಬಂದಿದ್ದಾರೆ. ಜಾಸ್ತಿ ಪಬ್ಲಿಕ್ ಆಗಿರಲಿಲ್ಲ, ಆದರೂ ಕೂಡ ಹಿಂಗೆ ಬಂದು ಅವರು ಭಕ್ತಾದಿಗಳು ಮಾಡಿದ್ದಾರೆ. ಬಂದವ್ರಿಗೆ ಯಾರಿಗೂ ಹಂಗೆ ಕಳಿಸ್ಬಾರ್ದು ಅಂದ್ಬಿಟ್ಟು ಕೂಡ ಪ್ರಸಾದ ಮಾಡಿ ಇಲ್ಲಿವರೆಗೂ ಈಗ ಟೈಮ್ ಇಷ್ಟೊತ್ತಾಗಿದ್ರು ಕೂಡ ಒಂದು 4 ಗಂಟೆ ಆಗಿದ್ರು ಕೂಡ ಅವರು ಇನ್ನೂ ಬಂದು ಊಟ ಮಾಡ್ತಾ ಇದ್ದಾರೆ. ಒಬ್ಬ ಸ್ಟಾರ ಅನ್ನೋ ರೀತಿಲಿ ತೋರಿಸ್ಕೊಳ್ದೇ ಕೂಡ ಒಬ್ಬರು ಇಲ್ಲಿ ಬಂದು ಆ ಥರ ಮಾಡಿ ನಮ್ಮ ಇಲ್ಲಿ ಅಕ್ಕಪಕ್ಕದ ಗ್ರಾಮದವ್ರ ಜೊತೆಲೆಲ್ಲ ಬೆರೆತು ಚೆನ್ನಾಗಿ ಇದು ಮಾಡಿಕೊಂಡು ಅದು ಹೋಗಿದ್ದಾರೆ. ಇತ್ತೀಚೆಗೆ ಅವರು ಅವ್ರ ಜೊತೆಲಿ ಮಂಜು ಶಿವಕುಮಾರ್ ಅಂದ್ಬಿಟ್ಟು ಅವ್ರ ಜೊತೆಲಿ ಈ ಕಡೆ ಬರ್ತಿದ್ರು. ಈ ಚಿಕ್ಕ ವಯಸ್ಸಲ್ಲಿ ಈ ಕಡೆ ಎಲ್ಲ ಒಂದು ಸ್ವಲ್ಪ ಒಡನಾಟ ಇಟ್ಕೊಂಡಿದ್ರು. ಸ್ವಲ್ಪ ದಿನ ಬ್ರೇಕ್ ಆಗಿತ್ತು ಅದಕ್ಕೆ. ಇವಾಗ ಮೈಸೂರಿಗೆ ಜಾಸ್ತಿ ಬರಂಗಾದ್ಮೇಲೆ ಇಲ್ಲಿ ಬರ್ತಿರಲ್ಲ. ಬಂದಾಗ ಇಲ್ಲಿ ಊಟ ತಿಂಡಿ ಇಲ್ಲ ಬ್ರೇಕ್ಫಾಸ್ಟ್ ಇಲ್ಲ ಸ್ನ್ಯಾಕ್ಸ್ ಏನಾರ ಆ ಟೈಮ್ಗೆ ಬಂದಾಗ ಆ ಟೈಮ್ಗೆ ಏನಿದೆ ಅದು ನೋಡ್ಕೊಂಡು ಮಾಡಿದೆ. ಇಲ್ಲ ಇಲ್ಲೊಂದು ಈ ಥರ ಆಗಿದೆಲ್ಲ ಮಾಡಬೇಕು ಅಂತ ಅವರು ಯೋಚನೆ ಮಾಡಿ. ಬಟ್ ಯಾರು ಈಗ ಈಗ ಇವಾಗ ನಿಮಗೆ ಗೊತ್ತು, ಈಗ ಫೈನಾನ್ಸಲ್ಲಿ ತುಂಬ ಜನಗಳಿಗೆ ಕಷ್ಟ ಇದೆ ಅಂದ್ಬಿಟ್ಟು ಯಾರೂ 1 ರೂಪಾಯಿ ಆಗೋದು ಬೇಡ, ನಾನು ಮಾಡ್ತೀನಿ ಅಂದ್ಬಿಟ್ಟು ಅವರೇ ನಿಂತ್ಕೊಂಡು ಸ್ವತಃ ಅವರೇ ಬಂದು ನಿಂತ್ಕೊಂಡು ಪ್ರತಿಯೊಂದು ಇದನ್ನು ಕೂಡ ಡೈಲಿ ಅಪ್ಡೇಟ್ ಕಳಿಸ್ತಿದ್ರು. ಎಂ ಕುಮಾರ್ ಅಂದ್ಬಿಟ್ಟು ಮತ್ತು ಮಂಜುನಾಥ್ ಅಂದ್ಬಿಟ್ಟು ಅವರು ತುಂಬ ಅಪ್ಡೇಟ್ ಕಳಿಸ್ತಿದ್ರು. ಆ ಕಳಿಸಿ ಇವ್ರದ್ದು ಏನು ವೆಚ್ಚ ಇದೆ ಅದು ಅವರು ಅದೇ ಥರ ಅವರು ಇದು ಮಾಡ್ಕೊಂಡು, ಬಟ್ ಪ್ರತಿಯೊಂದು ಏನಾಗಿದೆ ಅಂದರೆ ವೀಡಿಯೋ ಕಾಲ್ ಮಾಡಿ ಅವ್ರು ತೋರಿಸಿ ಅವ್ರು ಏನು ಸೆಲೆಕ್ಷನ್ ಅದೆಲ್ಲ ಸೆಲೆಕ್ಷನ್ ಎಲ್ಲ ಮಾಡಿ. ಮತ್ತು ಈ ಪಕ್ಕದಲ್ಲಿ ಶಿವರಾಜ್ ಅಂದ್ಬಿಟ್ಟು ಕೆಂಬಲ್ ಅವರು ಶಿವರಾಜ್ ಅಂದ್ಬಿಟ್ಟು ಅವರು ಕೂಡ ಭಾಳ ಸಹಕರಿಸಿದ್ದಾರೆ. ಅವರು ಪಂಪ್ಸೆಟ್ಲಿ ನೀರಲ್ಲಿ ಮತ್ತು ಬೇರೆ ರೋಡೆಲ್ಲ ಬಿಟ್ಕೊಟ್ಟಿದ್ದಾರೆ. ತುಂಬ ರೀತಿ ಸಹಕಾರ ಅವರು ಮಾಡಿದ್ದಾರೆ. ಬೇರೆ ಜನಗಳಿಂದ 1 ರೂಪಾಯಿ ಇಸ್ಕೊಬೇಡಿ, ನಾನು ಮಾಡ್ತೀನಿ ಎಷ್ಟಾರ ಆಗಲಿ ಅಂದ್ಬಿಟ್ಟು ಅವರು ಭಾಳ ಇದು ಮಾಡಿ ಅವರೇ ಸ್ವಂತ ವೆಚ್ಚದಲ್ಲಿ ಮಾಡಿದ್ದಾರೆ.
ಸರ್, ಪ್ರಭುದೇವರು ಬರೀ ಸ್ಟಾರ್ ಮಾತ್ರ ಅಲ್ಲ, ಸೂಪರ್ ಸ್ಟಾರು. ಅವ್ರ ಜೊತೆ ಒಡನಾಟ, ಗ್ರಾಮಸ್ಥರ ಒಡನಾಟ ಹೇಗಿರುತ್ತೆ ಮತ್ತು ಅವ್ರು ಇಲ್ಲಿಗೆ ಬಂದಾಗ ಗ್ರಾಮಸ್ಥರ ಜೊತೆ ಯಾವ ರೀತಿ ಬೆರೀತಾರೆ?
ಅವರು ಒಂದು ಸ್ಟಾರ್ ಥರ ಇಲ್ಲ, ಸಾಮಾನ್ಯವಾಗಿ ನಾವು ಹೇಗಿದ್ದೀವಿ ಈಗ ಅದೇ ಥರ ಬರ್ತಾರೆ, ಅದೇ ಥರ ಇದು. ನಾನು ಒಬ್ಬ ಸ್ಟಾರು ಆ ಥರ ಅಂದ್ಕೊಂಡಿಲ್ಲ. ಅವರು ನಮ್ಮ ಅದೃಷ್ಟ ಅದು. ಅವರು ಆ ವ್ಯಕ್ತಿ ಒಂದು ನಮ್ಗೆ ಇಲ್ಲಿ ಸಿಕ್ಕಿರೋದು ಅದೊಂದು ನಮಗೊಂದು ಅದೃಷ್ಟ.
ಇಲ್ಲಿ ನಮ್ಮ ದೂರ ಗ್ರಾಮದವರು ಏನಾದರೂ ಇಲ್ಲಿ ಬಂದು ಪೂಜೆ ಪುರಸ್ಕಾರ ಮಾಡಿ ಇಲ್ಲಿ ಪಡಿ ಅಂತ ಮಾಡ್ತಾರೆ. ಅದನ್ನು ಮಾಡಿಬಿಟ್ಟು ಊರಿಗೆ ರಿಟರ್ನ್ ಹೋಗೋ ಟೈಮಲ್ಲಿ ಇಲ್ಲಿ ಮಳೆ ಬರ್ತದೆ ಅಂತ ಶಕ್ತಿ ಇರೋದು ದೇವರು, ಈ ದೇವರಲ್ಲಿ, ಈ ಶಿವನ ದೇವರು. ಅದರಿಂದ ಇದ್ರ ಭಾಳ ಶ್ರದ್ಧೆಯಿಂದ ಎಲ್ಲ ಮಾಡ್ತಾರೆ. ಆಮೇಲೆ ನಮ್ಮ ಪ್ರಭು ಅವರು ಯಾವಾಗ ಬಂದರೂ ನಾವು ಅವರು ಒಂದು ವರ್ಷದಿಂದ ಇದನ್ನು ಐಡಿಯಾ ಮಾಡ್ಕೊಂಡು ಇದು ಮಾಡಬೇಕು, ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು ಅಂತ ನಾನು ಹೇಳಿದೆ. ಹೇಳಿದ್ಮೇಲೆ ಅವನು ಪ್ರಭು ಆಯಿತು, ಏನು ಬೇಕು ನಾನು ಸಪೋರ್ಟ್ ಮಾಡ್ತೀನಿ ಅಂದ್ಬಿಟ್ಟು ಅವನೇ ಎಲ್ಲನೂ A to Z ಇದು ಕಳಿಸಿ, ನಾವು ಏನೇನಾಗುತ್ತೆ ಖರ್ಚು ವೆಚ್ಚ ಎಲ್ಲ ನಾವು ಹೇಳ್ಕೊಂಡು ನಾವು ಇದು ಮಾಡ್ಕೊಬಂದು ಈಗ ಅವರೇ ಎಲ್ಲ ಕಳಿಸಿ ಎಲ್ಲ ಮಾಡಿ ಏಪ್ರಿಲ್ 16 ಓಪನ್ ಮಾಡಿ ಇಲ್ಲಿ ಬಂದಿರೋ ಜನಗಳಿಗೆಲ್ಲ ಯಾರನ್ನೂ ಅದೇ ಥರ ಕಳಿಸ್ಬೇಡಿ, ಎಲ್ರಿಗೂ ಊಟ ಹಾಕ್ಸಿ, ಒಬ್ಬರನ್ನೂ ವಾಪಸ್ ಆ ಥರ ಕಳಿಸ್ಬೇಡಿ, ಎಲ್ರಿಗೂ ಊಟ ಹಾಕ್ಸಿ ಅಂದ್ಬಿಟ್ಟು ಪೂರ್ತಿ ಎಲ್ರಿಗೂ ಊಟ ಹಾಕ್ತಾಯಿದ್ದೀವಿ. ಈಗ ಇನ್ನೂ ಊಟ ಮಾಡ್ತಲೇ ಅವರೇ ಜನ. ಟೈಮು ಇಷ್ಟು ಈಗ 3 ಗಂಟೆ ಆಲ್ರೆಡಿ 3 ಗಂಟೆ ಆಯಿತು, ಇನ್ನೂ ಊಟನೂ ಮಾಡ್ತಲೇ ಅವ್ರೆ, ಇನ್ನೂ ಬರ್ತಾನೆ ಇದ್ದಾರೆ ಜನ. ಅದರಿಂದ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ ಅಂತ ನಾನು ಹೇಳ್ತೀನಿ.
ಸರ್, ತುಂಬ ಜನಕ್ಕೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಸಿಗಲ್ಲ ಸರ್, ಅಷ್ಟು ಅವ್ರದ್ದು ಸಮಯ ಅತ್ಯಮೂಲ್ಯ. ಅಂಥದ್ರಲ್ಲಿ 2 ದಿನ ಇದೇ ಊರಲ್ಲಿದ್ದು ಪೂಜೆ ಕಾರ್ಯದಲ್ಲೆಲ್ಲ ಭಾಗಿಯಾಗಿರೋದ್ರ ಬಗ್ಗೆ ಸರ್ ಏನು ಅದ್ರ ಬಗ್ಗೆ?
ಅವರು ಸರಳವಾದ ವ್ಯಕ್ತಿ ಹೇಳ್ಕೋಬೇಕು ಅಂದರೆ, ಅವ್ರು ಯಾರಿಗೂ ಇನ್ಫಾರ್ಮೇಷನ್ ಕೊಡಲ್ಲ. ಅದು ಬರ್ತಾರೆ, ನಮಗೆ ಮಾತ್ರ ಹೇಳ್ತಾರೆ, ಅಷ್ಟು ಬಿಟ್ಕೊಂಡ್ರೆ ಬೇರೆ ಯಾರಿಗೂ ಇನ್ಫಾರ್ಮೇಷನ್ ಕೊಡಲ್ಲ. ಸಾಕು ನಮಗೆ ಅದು 10 ವರ್ಷ ಅಷ್ಟೊಂದಿದೆ ಇಷ್ಟೊಂದಿದೆ ಅಂತ ಹೇಳ್ಕೊಳ್ಳೋದು ಬೇಡ, ಸಾಕು ನಮಗೆ ಏನೋ ಭಗವಂತ ನಮ್ಗೆ ಏನು ಇದು ಮಾಡ್ತಾವನೆ ಅದೇ ಥರ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ನಮ್ಗೆ ಒಳ್ಳೇದು ಮಾಡಲಿ ಅಂತ ಮಾಡ್ಕೊಂಡು ಹೋಗ್ತಾರೆ ಹೊರತು ಅವ್ರು ಯಾರ ಹತ್ರನೂ ಆ ಥರ ಹೇಳ್ಕೊಂಡು ಇದು ಮಾಡೋರಲ್ಲ.
ಇದು ಪ್ರಭುದೇವರ ಅಚ್ಚುಮೆಚ್ಚಿನ ದೇವರು. ಅವರು ಮೈಸೂರಿಗೆ ಬಂದಾಗೆಲ್ಲ ಇಲ್ಲಿಗೆ ಒಂದು ವಿಸಿಟ್ ಆಗ್ತಾ ಇರ್ತಾರೆ. ಬಂದು ಇಲ್ಲೇ ಊಟ ಮಾಡೋದು, ತಿಂಡಿ ತಿನ್ನೋದೆಲ್ಲ ಅವ್ರದ್ದು ಮಾಡ್ತಕ್ಕಂಥದ್ದು ಪ್ರಭುದೇವರದು. ಅವ್ರ ತಾಯಿ ಆಸೆಯಂತೆ ಹಿಂದೆ ಅವರು ಒಂದು 4 ವರ್ಷದ ಹಿಂದೆ ಗೋಪುರ ಇದೆಲ್ಲ ಅವರೇ ನಿರ್ಮಾಣ ಮಾಡಿದ್ದು ಅವ್ರ ತಾಯಿ. ಅದು ಅರ್ಧ ಆಗಿತ್ತು. ಅವ್ರ ಆಸೆ ಪೂರೈಕೆ ಮಾಡೋಕ್ಕೋಸ್ಕರನೇ, ಅವ್ರ ತಂದೆ ತಾಯಿಗೋಸ್ಕರ ಇದು ಇವತ್ತು ಪ್ರಭುದೇವರು ಮುಂದಿನ ದೇವಸ್ಥಾನವನ್ನು ಅವರೇ ನಿರ್ಮಾಣವನ್ನು ಕಾಮಗಾರಿನ ಅವರೇ ಮಾಡಿದ್ರು. ಮತ್ತು ಈ ಅಕ್ಕಪಕ್ಕ ಗ್ರಾಮಗಳಾದ ಬಿದರಗೂಡು, ಕೆಂಬಾಲು, ದೂರ ಎಲ್ಲ ಜನಾಂಗದವ್ರಿಗೂ ಕೂಡ ಅನ್ನ ದಾಸೋಹ ಮಾಡಬೇಕು, ಯಾರೂ 1 ರೂಪಾಯಿ ಖರ್ಚು ಹಾಕ್ಬಿಡಿ, ನಾವೇ ಮಾಡ್ತೀವಿ ಅಂತೇಳಿ ಎಲ್ಲ ಪ್ರಭುದೇವರೇ ಇವತ್ತು ನಿಂತು ಇವತ್ತು ಕಾರ್ಯವನ್ನು ಯಶಸ್ವಿಯಾಗಿ ಕಾರ್ಯ ಮಾಡಿದ್ದಾರೆ. ಆದರೆ ಅದೇನೋ ತುಂಬ ಪ್ರೀತಿ ಈ ದೇವ್ರ ಕಂಡ್ರೆ, ಅವ್ರ ಸರಳತೆ, ಸಜ್ಜನತೆ, ಒಂದು ಅವರ ಒಂದು ಒಳ್ಳೆತನ. ನಾರ್ಮಲಾಗಿ ಬರ್ತಾರೆ, ನಾರ್ಮಲಾಗಿ ಹೋಗ್ತಾರೆ. ಸಾಮಾನ್ಯ ಮನುಷ್ಯನಂಗೆ ಬರ್ತಕ್ಕಂಥದ್ದು, ಹೋಗ್ತಕ್ಕಂಥದ್ದು. ತಿಂಡಿ ಮಾಡ್ಬೇಕಾದ್ರೆ ಬೆಳಿಗ್ಗೆ ಇಲ್ಲೇ ಬಂದು ತಿಂಡಿ ಮಾಡೋದವರು, ಅವರೊಬ್ಬರು ಇಬ್ಬರು ಬಂದು ಅಲ್ಲಿ ಬಂದು ತಿಂಡಿ ಮಾಡ್ಕೊಂಡು ಹೋಗ್ತಾರೆ. ಆ ರೀತಿ ಬಂದು ಆ ರೀತಿ ಸರಳ ವ್ಯಕ್ತಿ ಅಂದರೆ ಪ್ರಭುದೇವನೇ. ಮತ್ತು ಈ ದೇವತೆ ಬಗ್ಗೆ, ದೇವ್ರ ಬಗ್ಗೆ ಭಾರಿ ಅಭಿಮಾನ. ಅವರೇ ಹೋಮ ಎಲ್ಲನೂ ಅವರೇ ನಿಂತು ನಿರ್ವಹಿಸ್ತಾರೆ ಇದುವರೆಗೂ. ಮತ್ತು ದೇವಸ್ಥಾನ ಕಾಮಗಾರಿ ನಡಿಬೇಕಾದ್ರೂ ಕೂಡ ಮಧ್ಯ ಬಂದು ಕಾಮಗಾರಿ ನಿರ್ವಹಣೆ ವೀಕ್ಷಣೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಎಲ್ಲ ಹಣಕಾಸು ವ್ಯವಸ್ಥೆಯಲ್ಲಿ ಅವರೇ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ರೆ, ಮತ್ತು ಮುಂದಿನ ಪ್ರಗತಿಯನ್ನು ಮಾಡೋಕ್ಕೂ ಅವರು ಉತ್ಸುಕರಾಗಿದ್ದಾರೆ. ಇವತ್ತೇ ಬಂದು ಮುಂದಿನ ಪೇಂಟಿಂಗ್ ವಿಚಾರ, ಮತ್ತು ಕಾಂಪೌಂಡ್ ವಿಚಾರ, ಮತ್ತು ನೆಲ ಇದನ್ನೆಲ್ಲ ಅಭಿವೃದ್ಧಿ ಮಾಡ್ತಕ್ಕಂಥ ಯೋಚನೆಯಲ್ಲೂ ಕೂಡ ಅವರು ಇದ್ದಾರೆ.
ಸರ್, ನಾ ತುಂಬ ಜನ ಏನಾರು ಇಂಥ ದೇವಸ್ಥಾನ ಕಾರ್ಯ ಅಂತ ಅಂದರೆ ದುಡ್ಡು ಕೊಟ್ಬಿಟ್ಟು ಕೈ ತೊಗೊಂಡ್ಬರೋದೇ ಜಾಸ್ತಿ ಸರ್. ಅಂಥದ್ರಲ್ಲಿ ಪ್ರಭುದೇವರು ಅವರೇ ಖುದ್ದಾಗಿ ನಿಂತ್ಕೊಂಡು 2 ದಿನ ಇಲ್ಲೇ ಇದ್ದು ಇವೆಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ ಅಂತಂದರೆ ಅವ್ರ ವ್ಯಕ್ತಿತ್ವದ ಬಗ್ಗೆ ಸರ್.
ಖಂಡಿತ ಸರ್. ಈಗ ಪ್ರತಿಯೊಂದು ನಮ್ಮ ಫೌಂಡೇಶನ್ಸ್ ಪ್ರಾರಂಭ ದಿನದಿಂದ ಕೂಡ ಅವರು ವಿಡಿಯೋ ಕಾಲ್ ಮಾಡ್ತಕ್ಕಂಥದ್ದು, ಫೋಟೋ ಕಳಿಸ್ತಕ್ಕಂಥದ್ದು, ಕಾಮಗಾರಿ ಏನಾಗಿದೆ ಅಂತಕ್ಕಂಥದ್ದು, ಅವ್ರನ್ನ ದುಡ್ಡು ಕೊಡೋದು ಮುಖ್ಯ ಅಲ್ಲ, ನನ್ನ ಕೆಲಸ ಆಗಬೇಕು ಅಂತಕ್ಕಂಥ ಅಭಿಮಾನ ಇಟ್ಟಿರ್ತಕ್ಕಂಥವ್ರು ಅವರು. ಅದೇ ರೀತಿ ಕಾರ್ಯಕ್ರಮನೂ ಕೂಡ ಅವರು ನಿನ್ನೆಯಿಂದ ಅವರೇ ಬಂದು ಸ್ವತಃ ಬಂದೀಗ ಮಾಡೋದ್ರು ಸರ್. ಜವಾಬ್ದಾರಿ, ತುಂಬ ಜವಾಬ್ದಾರಿ ಇಟ್ಕೊಂಡಿದ್ದಾರೆ ಮತ್ತು ಅಭಿಮಾನ ಇಟ್ಕೊಂಡಿದ್ದಾರೆ. ಅವರೇ ಅವರ ಫ್ಯಾಮಿಲಿನೇ ಕೂತು ಇವತ್ತು ಹೋಮ ಅವೆಲ್ಲ ಮಾಡಿ ಹೋಗಿರ್ತಕ್ಕಂಥದ್ದು.